ಸ್ನೇಹಿತರೆ, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರ ಮಾಹಿತಿ ಪ್ರಕಾರ 5.25 ಲಕ್ಷ ಹೆಕ್ಟೇರ್ ಬೆಳೆ ಹಾನಿ ಪರಿಹಾರ ಶುರುವಾಗಿದೆ. ಈಗ 4 ಜಿಲ್ಲೆಗಳಲ್ಲಿ ಬೆಳೆ ಪರಿಹಾರ ಜಮೆ ಆಗಲಿಕ್ಕೆ ಶುರುವಾಗಿದೆ. ಈಗ ಕೆಲವು ರೈತರಿಗೆ ತಮ್ಮ ಖಾತೆಗೆ ಜಮಾ ಕೂಡ ಆಗಿದೆ ಸ್ನೇಹಿತರೆ. ಖುಷ್ಕಿ ಭೂಮಿಗೆ 17,000, ನೀರಾವರಿ ಭೂಮಿಗೆ 25,500 ರೂಪಾಯಿ ಜಮಾ ಆಗ್ತಾ ಇದೆ. ತೋಟಗಾರಿಕಾ ಒಂದು ಬೆಳೆಗಳಿಗೆ 31,000 ರೂಪಾಯಿ ಜಮಾ ಆಗಲಿಕ್ಕೆ ಶುರುವಾಗಿರುವಂಥದ್ದು ಸ್ನೇಹಿತರೆ. ಈಗ ಆಲ್ರೆಡಿ ಫಲಾನುಭವಿಗಳ ಖಾತೆಗೆ ಕ್ರೆಡಿಟ್ ಕೂಡ ಆಗಿರುವಂಥ ಮಾಹಿತಿ. ಯಾವ ಯಾವ ಜಿಲ್ಲೆಗೆ ಬೆಳೆ ಪರಿಹಾರ ಜಮಾ ಆಗ್ತಾ ಇದೆ, ಹಾಗೆಯೇ ಇಲ್ಲಿ ಒಂದಿಷ್ಟು ಮಾಹಿತಿಗಳು ಇದೆ. ಸಂಪೂರ್ಣವಾಗಿ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಿ ಸ್ನೇಹಿತರೆ. ಈಗ ಒಂದನೇ ಹಂತದ ಒಂದು ಬೆಳೆ ಪರಿಹಾರ ಜಮೆ ಆಗಲಿಕ್ಕೆ ಶುರುವಾಗಿರುವಂಥದ್ದು. ಈಗ ಮತ್ತೆ ಎರಡನೇ ಒಂದು ಹಂತದ ಬೆಳೆ ಪರಿಹಾರ ಕೂಡ ಸಮೀಕ್ಷೆ ನಡೆದಿದೆ. ಮತ್ತೆ ಒಂದು ಅತಿವೃಷ್ಟಿ ಮಳೆ, ಹೆಚ್ಚು ಮಳೆ ಆಗಿರುವುದರಿಂದ ಮತ್ತು ರೈತರ ಬೆಳೆ ಹಾನಿ ಆಗಿರುವಂಥ ಮಾಹಿತಿ ಇದೆ. ಅದಕ್ಕಾಗಿ ಅದನ್ನು ಸರ್ವೆ 10 ದಿನದಲ್ಲಿ ಸರ್ವೆ ಮಾಡಿ ತದನಂತರ ಮತ್ತೆ ಎರಡನೇ ಹಂತದಲ್ಲಿ ಫಲಾನುಭವಿಗಳ ಖಾತೆಗೆ ಹಣ ಹಾಕ್ತೇವೆ ಅಂತ ಕೃಷ್ಣ ಬೈರೇಗೌಡರು ಕೊಟ್ಟಿರುವಂಥ ಮಾಹಿತಿ ಇದೆ ಸ್ನೇಹಿತರೆ. ಹಾಗಿದ್ರೆ ಯಾವ ಯಾವ ಜಿಲ್ಲೆಗೆ ಒಂದು ಬೆಳೆ ಪರಿಹಾರ ಖಾತೆಗೆ ಜಮಾ ಆಗ್ತಾಯಿದೆ ರೈತರ ಖಾತೆಗೆ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ರಾಜ್ಯದಲ್ಲಿ ಸೆಪ್ಟೆಂಬರ್ ಮೊದಲ ವಾರ ಸುರಿದ ಮಳೆಯಿಂದಾಗಿ ಹಾನಿಗೀಡಾದ 5.29 ಲಕ್ಷ ಹೆಕ್ಟೇರ್ ಪ್ರದೇಶದ ಬೆಳೆ ಹಾನಿ ಪಾವತಿ ಪ್ರಕ್ರಿಯೆ ಆರಂಭವಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ತಿಳಿಸಿರುವ ಮಾಹಿತಿ. ಇಲ್ಲಿ ಮೊದಲ ಹಂತದ ಜಂಟಿ ಸಮೀಕ್ಷೆ ಪೂರ್ಣಗೊಂಡು 9 ಜಿಲ್ಲೆಗಳ 5.29 ಲಕ್ಷ ಹೆಕ್ಟೇರ್ ಬೆಳೆ ಹಾನಿ ವರದಿ ಸಿದ್ಧವಾಗಿತ್ತು. ಇನ್ನೇನು ಪರಿಹಾರ ಪಾವತಿ ಶುರು ಮಾಡಬೇಕು ಎನ್ನುವಷ್ಟರಲ್ಲೇ 4 ಜಿಲ್ಲೆಗಳಲ್ಲಿ ಅತಿವೃಷ್ಟಿ ಜೊತೆಗೆ ಪ್ರವಾಹ ಎದುರಿಸುವಂಥ ಒಂದು ಎದುರಾಯಿತು ಸ್ನೇಹಿತರೆ, ಒಂದು ಸಂಕಷ್ಟ ಎದುರಾಯಿತು. ಈ 4 ಜಿಲ್ಲೆಗಳು ಒಟ್ಟು 9 ಜಿಲ್ಲೆಗಳ ಒಂದು ಸಮೀಕ್ಷೆ ಮುಗಿದಿತ್ತು. ಅತಿ ಹೆಚ್ಚು ಮತ್ತೆ 4 ಜಿಲ್ಲೆಗಳಲ್ಲಿ ಯಾವ ಯಾವ ಜಿಲ್ಲೆ ಅಂತಂದರೆ ಕಲಬುರಗಿ, ಯಾದಗಿರಿ, ಬೀದರ್ ಮತ್ತು ವಿಜಯಪುರ. ಭೀಮಾ ನದಿಯಿಂದ ಒಂದು ನೀರು ಹೆಚ್ಚು ಮಹಾರಾಷ್ಟ್ರದ ಮಳೆಯಿಂದ ಒಂದು ಕೃಷ್ಣಾ ನದಿಗೆ ಹೆಚ್ಚಿನ ನೀರನ್ನು ಬಿಡುಗಡೆ ಮಾಡಿರೋದ್ರಿಂದ ಅತಿ ಹೆಚ್ಚು ಪ್ರವಾಹ ಉಂಟಾಗಿರುವ ಕಾರಣದಿಂದ ಇಲ್ಲಿ ಒಂದು ಬೆಳೆ ಹಾನಿಯಾಗಿರ್ಬೋದು, ಹಲವಾರು ಒಂದು ನಷ್ಟ ರೈತರಿಗೆ ಆಗಿರುವಂಥದ್ದು. ಇದಕ್ಕೆ 4 ಜಿಲ್ಲೆಗಳಲ್ಲಿ ಮತ್ತೆ ಸಮೀಕ್ಷೆ ನಡೆದಿದೆ. ಈ 4 ಜಿಲ್ಲೆಗೆ ಒಂದನೇ ಹಂತದ ಒಂದು ಪರಿಹಾರ ನೀಡಲಾಗಿದ್ದು, ಇನ್ನೇನು 10 ದಿನಗಳಲ್ಲಿ ಎರಡನೇ ಹಂತದ ಪರಿಹಾರ ನೀಡುವ ಒಂದು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಈಗ ಇನ್ನು 10 ದಿನಗಳಲ್ಲಿ ಪೂರ್ಣ ಸಮೀಕ್ಷೆ ಮುಗಿಯಲಿದೆ. ಈ ಸಮೀಕ್ಷೆ ಆದ 10 ದಿನದಲ್ಲಿ ಸಮೀಕ್ಷೆ ಮುಗೀತದೆ. ಈ 10 ದಿನದ ನಂತರ ಮತ್ತೆ ಎರಡನೇ ಹಂತದ ರೈತರ ಖಾತೆಗೆ ಹಣ ಹಾಕಲಿಕ್ಕೆ ಶುರು ಮಾಡ್ತೇವೆ ಅಂತ ಕೃಷ್ಣ ಬೈರೇಗೌಡರು ಕೊಟ್ಟಿರುವ ಮಾಹಿತಿ ಸ್ನೇಹಿತರೆ. Thank you.